ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ದೇಗುಲದಿಂದ ಸುಮಾರು 4 ಕೆಜಿ ಚಿನ್ನ ಕಳುವಾಗಿದೆ. ಈ ಕಳ್ಳತನ ಮಾಡಿದ ಯಾರೋ ಅಪರಿಚಿತ ವ್ಯಕ್ತಿಗಳಲ್ಲ, ನಂಬಿಕಸ್ಥ ವ್ಯಕ್ತಿಗಳಿಂದಲೇ ಈಗ ಈ ದ್ರೋಹ ಉಂಟಾಗಿದೆ. ಏನಿದರ ಕತೆ ಅಂತ ನೋಡೋಣ ಬನ್ನಿ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು, ಎಲ್ಲಾ ರಾಜ್ಯಗಳಿಂದಲೂ ಲಕ್ಷಾಂತರ ಭಕ್ತರು ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆಯಲು ಬರುತ್ತಾರೆ. ಹೀಗೆ ಬರುವಾಗ ಅವರು ಕಠಿಣ ವ್ರತ ನಿಯಮಗಳನ್ನು ಪಾಲಿಸಿ ಆ ದೇವರ ದರ್ಶನ ಪಡೆಯಲು ಬರೋದು. ಬರಿಗಾಲಿನಲ್ಲಿ ನಡೀತಾರೆ, ಸಾತ್ವಿಕ ಆಹಾರಗಳನ್ನ ಮಾತ್ರ ಸೇವಿಸ್ತಾರೆ, ಮಂಚದಲ್ಲೆಲ್ಲ ಮಲಗಲ್ಲ, ನೆಲದಲ್ಲಿ ಮಲಗ್ತಾರೆ. ಎಲ್ಲಾ ಲಕ್ಸುರಿಗಳನ್ನು ಬದಿಗಿಟ್ಟು ಅಷ್ಟೂ ದಿನಗಳು ಆ ಮಾಲೆಯನ್ನು ಧರಿಸಿದ ಮೇಲೆ ಅಯ್ಯಪ್ಪ ಸ್ವಾಮಿಯ ದರ್ಶನ ಮುಗಿಸಿ ಬರುವವರೆಗೂ ಸದಾ ಅಯ್ಯಪ್ಪ ಸ್ವಾಮಿಯನ್ನೇ ಜಪ ಮಾಡುತ್ತಾ ಅವರು ಹೋಗಿ ದೇವರ ದರ್ಶನ ಪಡೆದು ಬರ್ತಾರೆ. ಹೀಗೆ ಯಾರೆಲ್ಲ ಶಬರಿಮಲೆಗೆ ಹೋಗಿದ್ದೀರೋ, ನೀವು ದೇವಾಲಯಕ್ಕೆ ಹೋದಾಗ ಅಲ್ಲಿರುವ ಅಯ್ಯಪ್ಪ ಸ್ವಾಮಿಯ ಮೂರ್ತಿ ನಿಮ್ಮ ಮನಸ್ಸು ತುಂಬಿದ್ರೆ ನಿಮ್ಮ ಅಲ್ಲಿಯ ಒಂದು ದೇಗುಲದ ದೃಶ್ಯಗಳು ನಿಮ್ಮ ಕಣ್ಮನ ಸೆಳೆಯುತ್ತದೆ. 18 ಮೆಟ್ಟಿಲುಗಳನ್ನು ಹತ್ತಿ ಹೋಗುವಾಗ ಡೋರ್ಸ್ ಕಾಣುತ್ತೆ, ಅಕ್ಕಪಕ್ಕ ದ್ವಾರಪಾಲಕರು ಕಾಣುತ್ತೆ. ಆ ದ್ವಾರಪಾಲಕ ಮೂರ್ತಿಗಳನ್ನು ಚಿನ್ನದ ಲೇಪನ ಮಾಡಲಾಗಿದೆ. ಅದರಂತೆ ಆ ಡೋರ್ ಕೂಡ ಚಿನ್ನದಿಂದ ಲೇಪಿತವಾಗಿದೆ. ಅದರ ಪಳಪಳ ಹೊಳಪು ನೋಡೋದೇ ಕಣ್ಣಿಗೆ ಹಬ್ಬ. ಈಗಿನ ಪ್ರಕರಣ ಏನಂದ್ರೆ, ಆ ಡೋರಿನಲ್ಲಿರುವ ಚಿನ್ನವನ್ನು, ಆ ಮೂರ್ತಿಗಳಲ್ಲಿರುವ ಚಿನ್ನವನ್ನು ಕದ್ದಿದ್ದಾರೆ. ಹೇಗೆ ಕದ್ದಿದ್ದಾರೆ ಅಂದ್ರೆ, ಈ ಘಟನೆ ನಡೆದಿರೋದು 2019ರಲ್ಲಿ. ದೇವಾಲಯಕ್ಕೆ ತುಂಬಾ ಆಪ್ತರಾದವರು ಅವರು, ಅಥರೈಸ್ಡ್ ಕಾಂಟ್ರಾಕ್ಟರ್, ಅಧಿಕೃತ ಗುತ್ತಿಗೆದಾರ. ಅವ್ರ ಹೆಸರು ಉಣ್ಣಿ ಕೃಷ್ಣನ್ ಪೋಟಿತ, Kerala ದವರು. ಅವ್ರು ನೆಲೆಸಿರೋದು ಬೆಂಗಳೂರಿನಲ್ಲಿ. ಇವರು ದೇವಾಲಯದ ಆಡಳಿತ ಮಂಡಳಿಗೆ ತುಂಬಾ ಕ್ಲೋಸ್ ಆಗಿರ್ತಾರೆ. ತುಂಬಾ ಸೇವೆಗಳನ್ನು Shabrimala ದೇವಾಲಯಕ್ಕೆ ಮಾಡಿರ್ತಾರೆ. ಹೀಗಿರುವಾಗ ಅವ್ರು ಹೇಳ್ತಾರಂತೆ, ಅಯ್ಯಪ್ಪ ಸ್ವಾಮಿಯ ಆ ಮೇನ್ ಡೋರ್ ಏನಿದೆ, ಚಿನ್ನ ಲೇಪಿತವಾಗಿರೋ ಡೋರು, ಆಗ ಆ ಮೂರ್ತಿಗಳು ಸ್ವಲ್ಪ ಬಿಸಿಲು ಬಿದ್ದು ಡಲ್ ಆದಂತೆ ಕಾಣ್ತಿದೆ, ನಾನು ಅದಕ್ಕೆ ರೀಪಾಲಿಶ್ ಮಾಡಿ ಕೊಡ್ತೀನಿ, ಚಿನ್ನದಿಂದಲೇ ರೀಪಾಲಿಶ್ ಮಾಡಿ ಕೊಡ್ತೀನಿ. ಅವರು ಆಡಳಿತ ಮಂಡಳಿ ಅದಕ್ಕೆ ಒಪ್ಪಿ ಆ ಡೋರ್ ಹಾಗೂ ಆ ಮೂರ್ತಿಗಳನ್ನು ಕಳಿಸಿಕೊಡಲಾಗುತ್ತೆ. ಚೆನ್ನೈನಲ್ಲಿರುವ ಸ್ಮಾರ್ಟ್ ಕ್ರಿಯೇಷನ್ ಎಂಬ ಸಂಸ್ಥೆ ಇದರ ವರ್ಕ್ ಮಾಡುತ್ತೆ. ವರ್ಕ್ ಎಲ್ಲ ಮುಗಿಸಿ ದೇವಾಲಯಕ್ಕೆ ಆ ಎರಡು ಮೂರ್ತಿಗಳು ಹಾಗೂ ಡೋರ್ ಬಂದಾಗ ಅದರ ತೂಕದಲ್ಲಿ ವ್ಯತ್ಯಾಸ ಕಂಡು ಬರುತ್ತೆ. 4 ಕೆಜಿ ತೂಕ ಕಮ್ಮಿ ಆಗಿರುತ್ತೆ. ಕೊಡುವಾಗಿದ್ದ ತೂಕ ಮರಳಿ ಬರುವಾಗಿರಲ್ಲ. ಅಲ್ಲದೆ ಆ ಕೆಲವೊಂದು ಪ್ಲೇಟ್ಸ್ ಗಳನ್ನೆಲ್ಲ ಚಿನ್ನದಲ್ಲಿ ಇದ್ದಿದ್ನ ತೆಗೆದು ಅಲ್ಲಿ ತಾಮ್ರ ಅಳವಡಿಸಿರ್ತಾರೆ. ಈ ಒಂದು ವಿಷಯ ಹೊರ ಬರ್ತಾ ಇದ್ದಂತೆ Kerala ಸರ್ಕಾರ ಹೈಕೋರ್ಟ್ ಮೊರೆ ಹೋಗುತ್ತೆ. ಹೈಕೋರ್ಟ್ ಇದನ್ನ ಸಿಸ್ಟಮೇಟಿಕ್ ಫೇಲ್ಯೂರ್ ಆಡಳಿತ ಮಂಡಳಿಯ ವಿರುದ್ಧ ಕೆಂಡ ಕಾರುತ್ತೆ. ಆವಾಗಿನ ಆಡಳಿತ ಮಂಡಳಿಯವರು ಈ ಒಂದು ವ್ಯಕ್ತಿ ಜೊತೆ ಕೈ ಜೋಡಿಸಿದ್ದಾರಾ ಎಂಬ ಒಂದು ಸಂಶಯ ಕೂಡ ಮೂಡುತ್ತೆ. ಹೀಗಾಗಿ ಆಗಿನ ಮಾಜಿ ಆಡಳಿತ ಅಧಿಕಾರಿ, ದೇವಾಲಯದ ಮಾಜಿ ಆಡಳಿತ ಅಧಿಕಾರಿ ಬಿ ಮುರಾರಿ ಬಾಬು ಅವರನ್ನು ಕೂಡ ಈಗ ಅರೆಸ್ಟ್ ಮಾಡಲಾಗಿದೆ. ಉನ್ನಿಕೃಷ್ಣನ್, ಕಾಂಟ್ರಾಕ್ಟರ್ ಉನ್ನಿಕೃಷ್ಣನ್ ಪೋಟಿ ಅವರನ್ನು ಕೂಡ ಬೆಂಗಳೂರಿನಿಂದ ಅರೆಸ್ಟ್ ಮಾಡಲಾಗಿದೆ. ನಮ್ಮ ಆ ದೇವಾಲಯಕ್ಕೆ ಚಿನ್ನವನ್ನು 30 ಕೆಜಿ ಚಿನ್ನ ಕೊಟ್ಟವರು ವಿಜಯ್ ಮಲ್ಯ. ವಿಜಯ್ ಮಲ್ಯ ಅವರು ಕೊಟ್ಟ ಆ 30 ಕೆಜಿ ಚಿನ್ನ 24 ಕ್ಯಾರೆಟ್ ಚಿನ್ನ ಆಗಿತ್ತದು. ಅದೇ ಚಿನ್ನ ಈಗ 4 ಕೆಜಿ ಕಮ್ಮಿ ಆಗಿದೆ. ಇವರು ಪಾಲಿಶ್ ಹೆಸರಿನಲ್ಲಿ ತೆಗೆದುಕೊಂಡು ಹೋಗಿ ಅದಕ್ಕೆ ತಾಮ್ರವನ್ನು ಅಳವಡಿಸಿ ಚಿನ್ನವನ್ನು ಎಗರಿಸಿದ್ದಾರೆ. ಈ ಸಂಬಂಧಿಸಿದಂತೆ SIT ತಂಡ ರಚನೆಯಾಗಿದ್ದು ತನಿಖೆ ನಡೀತಿದೆ. ಮಾಜಿ ಆಡಳಿತ ಅಧಿಕಾರಿಗಳನ್ನು ಈ ಬಗ್ಗೆ ವಿಚಾರಣೆ ಮಾಡಲಾಗ್ತಿದೆ. ಉನ್ನಿಕೃಷ್ಣನನ್ನು ವಿಚಾರಣೆ ಮಾಡಿದಾಗ ಆತ ಕೆಲವೊಂದು ಚಿನ್ನಗಳನ್ನು, ಚಿನ್ನದ ಕಾಯಿನ್ಗಳನ್ನು ಜ್ಯುವೆಲರಿ ಮಾಡಿಸೋಕ್ಕೋಸ್ಕರ ಇದು ಬಳ್ಳಾರಿಯ ಜ್ಯುವೆಲರಿ ಶಾಪ್ ಒಂದಕ್ಕೆ ಕೊಟ್ಟಿದ್ದ. ಅಲ್ಲಿಂದ ಸುಮಾರು 400 ಗ್ರಾಂ ಚಿನ್ನವನ್ನು ಅವನ ನಿವಾಸದಿಂದ, ಆ ಉನ್ನಿಕೃಷ್ಣನ ನಿವಾಸದಿಂದ 170 ಗ್ರಾಂ ಚಿನ್ನ ಹಾಗೂ ನಗದುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇನ್ನು ಯಾರು ಈ ಒಂದು ಪಾಲಿಶ್ ಮಾಡಿಕೊಡ್ತೀವಿ ಅಂತ ಹೇಳಿ ಒಪ್ಪಿ ಈ ಕೆಲಸ ಮಾಡಿದ್ರು, ಅಲ್ಲಿ ಆ ಸಂಸ್ಥೆ ಚೆನ್ನೈನ ಸ್ಮಾರ್ಟ್ ಕ್ರಿಯೇಷನ್ ಸಂಸ್ಥೆಯ ಉದ್ಯೋಗಿಗಳು ಇದರಲ್ಲಿ ಪಾಲುದಾರರಾಗಿರ್ಬೋದಾ ಎಂಬ ಸಂಶಯದ ಅಡಿಯಲ್ಲಿ ಕೂಡ ತನಿಖೆ ನಡೀತಾ ಇದೆ. ವಿಜಯ ಮಲ್ಯ ತುಂಬಾ ಭಕ್ತಿಯಿಂದ ದೇವಾಲಯಕ್ಕೆ 30 ಕೆಜಿ ಚಿನ್ನವನ್ನು ಕೊಟ್ಟಿರ್ತಾರೆ. ಈ ಉನ್ನಿಕೃಷ್ಣನ್ ನಾನು ಆ ದೇವಾಲಯದ ಭಕ್ತ, ಅಯ್ಯಪ್ಪ ಸ್ವಾಮಿಯ ಭಕ್ತ ಅಂತೇಳಿ ಎಲ್ಲರನ್ನು ನಂಬಿಸಿ 4 ಕೆಜಿ ಚಿನ್ನವನ್ನು ಎಗರಿಸಿದ್ದಾನೆ. ಈ ಬಗ್ಗೆ ತನಿಖೆ ತುಂಬಾ ಚುರುಕಾಗಿ ನಡೀತಿದೆ. ಏನಾಗುತ್ತದೆ ಅಂತ ಕಾದು ನೋಡ್ಬೇಕಷ್ಟೇ.